ನಮಸ್ತೆ ಎಲ್ಲರಿಗೂ, welcome to Tech Pixel Kannada. ನಾವು ಇವತ್ತು ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಅಕೌಂಟ್ ಕ್ರಿಯೇಟ್ ಮಾಡುವುದು ಮತ್ತು ಚಾನಲ್ ಕ್ರಿಯೇಟ್ ಮಾಡುವುದು ಯೂಟ್ಯೂಬ್ನಲ್ಲಿ ಅಂತ ನೋಡೋಣ. YouTube ಚಾನಲ್ ಕ್ರಿಯೇಟ್ ಮಾಡುವುದು ತುಂಬ ಸುಲಭ ಅಂತಲೇ ಹೇಳಬಹುದು. ಎರಡು ನಿಮಿಷದಲ್ಲಿ ನೀವು ನಿಮ್ಮ ಚಾನಲ್ ಅನ್ನು ಕ್ರಿಯೇಟ್ ಮಾಡಬಹುದು. ನಿಮಗೆ ಅಕೌಂಟ್ ಕ್ರಿಯೇಟ್ ಮಾಡಲಿಕ್ಕೆ ಏನೆಲ್ಲ ಬೇಕು? ಅಕೌಂಟ್ ಕ್ರಿಯೇಟ್ ಮಾಡಲಿಕ್ಕೆ ಕೇವಲ ಜಿಮೇಲ್ I D ಬೇಕು. ನಿಮ್ಮ ಹತ್ರ ಜಿಮೇಲ್ I D ಇದ್ದರೆ ಸುಲಭವಾಗಿ ಅಕೌಂಟ್ ಕ್ರಿಯೇಟ್ ಮಾಡಬಹುದು ಮತ್ತು ಚಾನಲ್ ಅನ್ನು ಕ್ರಿಯೇಟ್ ಮಾಡಬಹುದು. ನೀವೇನಾದರೂ ತುಂಬ ಸಮಯದಿಂದ ಯೂಟ್ಯೂಬ್ ಚಾನಲ್ನ ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಒಂದು ಐಕಾನ್ ಕಾಣಿಸುತ್ತೆ. ಟಾಪ್ ರೈಟ್ ಸೈಡ್ನಲ್ಲಿ ಪ್ರೊಫೈಲ್ ಕಾಣಿಸುತ್ತೆ, ಇಮೇಜ್ ಕಾಣಿಸುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿ ಚಾನಲ್ ಅನ್ನು ಕ್ರಿಯೇಟ್ ಮಾಡಬಹುದು. ನೀವು ಅಲ್ಲಿ ಸೈನ್ ಇನ್ ಅನ್ನು ಕ್ಲಿಕ್ ಮಾಡಿ. ಸೈನ್ ಇನ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಅಲ್ಲಿ ನಿಮ್ಮ ಹತ್ರ ಎಷ್ಟು ಜಿಮೇಲ್ I D ಇರುತ್ತೋ ಅದು ಅಲ್ಲಿ ನೀವು ನೋಡಬಹುದು. ಸಿಸ್ಟಮ್ ಮತ್ತು ಫೋನ್ನಲ್ಲಿ ಲಾಗಿನ್ ಆದರೆ ಕಾಣಿಸುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಜಿಮೇಲ್ I D ಇದ್ದರೆ ಅದನ್ನು ನೀವು ಸೆಲೆಕ್ಟ್ ಮಾಡಬಹುದು. ನಿಮ್ಮ ಹತ್ರ ಜಿಮೇಲ್ I D ಇಲ್ಲ ಅಂದರೆ ಯೂಸ್ ಎನದರ್ ಅಕೌಂಟ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಹತ್ರ ಜಿಮೇಲ್ I D ಇದ್ದರೆ ಅದನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪಾಸ್ವರ್ಡ್ ಅನ್ನು ಟೈಪ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ನಮ್ಮ ಜಿಮೇಲ್ I D link ಆಗಿದೆ. ಅಕೌಂಟ್ಗೆ ಲಿಂಕ್ ಆದ ನಂತರ ಟಾಪ್ ರೈಟ್ ಸೈಡ್ನಲ್ಲಿ ಪ್ರೊಫೈಲ್ ಕಾಣಿಸುತ್ತೆ. ನೀವು ಏನಾದರೂ ಮೊದಲು ಯೂಸ್ ಮಾಡುತ್ತಿದ್ದರೆ, ಜಿಮೇಲ್ I D account ಮೊದಲು ಕ್ರಿಯೇಟ್ ಆಗಿದ್ದರೆ, ನೀವು ಪ್ರೊಫೈಲ್ನಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ I D ಕಾಣಿಸುತ್ತೆ ಮತ್ತು ಆಪ್ಷನ್ಗಳನ್ನು ಕೂಡ ನೋಡಬಹುದು. ಇಲ್ಲಿ ನಿಮಗೆ ಯಾವ ಜಿಮೇಲ್ I D ಬೇಕೋ ಅದನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಕೂಡ ಮಾಡಬಹುದು. ನೀವು ಇಲ್ಲಿ ಪ್ರೊಫೆಷನಲ್ ಆಗಿ ಯೂಟ್ಯೂಬ್ ಮಾಡಬೇಕಂದರೆ ಅಫಿಷಿಯಲ್ ಜಿಮೇಲ್ I D ಇದ್ದರೆ ಅದನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನೀವು ಯಾವುದೆಲ್ಲ ಸೋಷಿಯಲ್ ಮೀಡಿಯಾ ಇದೆಯೋ ಮತ್ತು ಸರ್ಚ್ ಇಂಜಿನಲ್ಲಿ ಜಿಮೇಲ್ I D ಕೆಲಸ ಯೂಸ್ ಆಗುತ್ತೆ. ಅಲ್ಲಿ ಒಂದೇ I D ಇದ್ದರೆ ಹ್ಯಾಂಡಲ್ ಮಾಡಲಿಕ್ಕೆ ಸುಲಭ ಆಗುತ್ತದೆ ಅಂತ. ಪ್ರೊಫೆಷನಲ್ ಆಗಿ ಯೂಸ್ ಮಾಡುತ್ತೀರಂದರೆ ಒಂದು ಜಿಮೇಲ್ I D use ಮಾಡುವುದು ಒಳ್ಳೆಯದು ಅಂತಾನೆ ಹೇಳಬಹುದು. ನೆಕ್ಸ್ಟ್ ಪ್ರೊಫೈಲ್ನಲ್ಲಿ ಆಪ್ಷನ್ನಲ್ಲಿ ಕ್ರಿಯೇಟ್ ಚಾನಲ್ ಅನ್ನು ಕ್ಲಿಕ್ ಮಾಡಿ. ಕ್ರಿಯೇಟ್ ಚಾನಲ್ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನೀವು ಇಲ್ಲಿ ನೇಮ್ ಅನ್ನು ಆ್ಯಡ್ ಮಾಡಿ. ನೀವು ಇಲ್ಲಿ ನಿಮ್ಮ ಚಾನಲ್ನ ಯಾವ ನೇಮ್ ಅನ್ನು ನೀವು ಆ್ಯಡ್ ಮಾಡಬೇಕಂತ ಇದ್ದೀರಾ ಅದನ್ನು ಇಲ್ಲಿ ಟೈಪ್ ಮಾಡಿ. ನಾನು ಇಲ್ಲಿ Tech Pixel Kannada shorts ಅಂತ ಟೈಪ್ ಮಾಡುತ್ತಿದ್ದೇನೆ. ನೆಕ್ಸ್ಟ್ ಹ್ಯಾಂಡಲ್ ಆಪ್ಷನ್ ಇದೆ. ಅದರಲ್ಲಿ ಕೂಡ Tech Pixel Kannada ಆಲ್ರೆಡಿ ಇದೆ. ನೆಕ್ಸ್ಟ್ ಕ್ರಿಯೇಟ್ ಚಾನಲ್ ಅಂತ ಕ್ಲಿಕ್ ಮಾಡಿದರೆ ಚಾನಲ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ನೀವೇನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಇಲ್ಲಿ ಡಿಟೇಲ್ ಆಗಿ ಸಿಗುತ್ತೆ. ಪ್ಲೇ ಲಿಸ್ಟ್ ಇದೆ, ತುಂಬಾನೇ ಆಪ್ಷನ್ ಇದೆ. ನೆಕ್ಸ್ಟ್ ಈ ಅಕೌಂಟ್ನಲ್ಲಿ ಬೇಕಾದಷ್ಟು ಆಪ್ಷನ್ ಇದೆ. ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇದೆ.
ಇದಕ್ಕೋಸ್ಕರ ನೀವು ನಮ್ಮ ಚಾನಲ್ Tech Pixel Kannada ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಕಸ್ಟಮೈಸೇಷನ್ ಚಾನಲ್ ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್. ನೀವು ಕಸ್ಟಮೈಸೇಷನ್ ಚಾನಲ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದರೆ ಯೂಟ್ಯೂಬ್ ಸ್ಟುಡಿಯೋಗೆ ಡೈರೆಕ್ಟ್ ಆಗಿ ಓಪನ್ ಆಗುತ್ತೆ. ಈ ಯೂಟ್ಯೂಬ್ ಸ್ಟುಡಿಯೋ ಅನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇದೆ. ನೀವು ಇಲ್ಲಿ ನೋಡಬಹುದು, ಒಂದು ಸಿಂಪಲ್ ಅಕೌಂಟ್ ಆಗಿ ಕ್ರಿಯೇಟ್ ಆಗಿದೆ ಮತ್ತು ಚಾನಲ್ ಕೂಡ ಕ್ರಿಯೇಟ್ ಆಗಿದೆ. ನಾವು ಈ ವಿಡಿಯೋದಲ್ಲಿ ಕೇವಲ ಎರಡು ಸ್ಟೆಪ್ ಇಂದ ಅಕೌಂಟ್ ಕ್ರಿಯೇಟ್ ಮಾಡುವುದನ್ನು ಇವತ್ತಿನ ವಿಡಿಯೋದಲ್ಲಿ ಕಲಿತಿದ್ದೇವೆ. ನಿಮಗೆ ಈ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವೇನಾದರೂ ಅಕೌಂಟ್ ಕ್ರಿಯೇಟ್ ಮಾಡಲಿಕ್ಕೆ ಏನಾದರೂ ತೊಂದರೆ ಆದರೆ ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಆಗಬಾರದು ಅಂದರೆ. Thank you.